ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಅಕ್ಕಿ ತರಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಇದು ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ. ಹಳೆ ಕಾಲದ ತಿಂಡಿ ಅಂತಲೇ ಇದನ್ನು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಕ್ಕಿನ ಆ ನುಚ್ಚು ತೊಗೊಂಡು ನುಚ್ಚನ್ನ ರವೆ ಮಾಡಿಕೊಂಡು ಉಪ್ಪಿಟ್ಟು ಮಾಡುವಂಥದ್ದು ಇದು ತುಂಬಾ ಚೆನ್ನಾಗಿರುತ್ತೆ. ಅಪರೂಪಕ್ಕೆ ನಾವು ಈ ಥರ ಒಂದು ಹಳೆ ಕಾಲದ ತಿಂಡಿ ಅಂತಲೇ ಹೇಳದ್ನಲ್ಲ, ಅದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿ ಅನಿಸುತ್ತೆ. ಇದು ತುಂಬಾ ಸಿಂಪಲಾಗಿ ಮಾಡ್ಕೊಳ್ಳುವಂಥದ್ದು. ಮನೆಯಲ್ಲಿರೋ ಅಕ್ಕಿನ ನಾವು ಸಾಮಾನ್ಯವಾಗಿ ನುಚ್ಚು ಬರಲ್ಲ, ಈಗ ಹಿಂದೆ ಎಲ್ಲ ನುಚ್ಚು ಬರ್ತಾ ಇತ್ತಲ್ಲ, ಆ ನುಚ್ಚಕ್ಕಿನ ಮಿಷಿನಲ್ಲಿ ರವೆ ಥರ ಮಾಡಿಸ್ಕೊಂಡು ಬಂದು ಅದನ್ನು ಜಲ್ಡಿ ಮಾಡಿಟ್ಕೊಂಡು ಈ ಥರ ಉಪ್ಪಿ ರವೆ ಸೈಡ್ ಸಪ್ರೇಟ್ ಎತ್ತಿಟ್ಕೊಂಡು ಉಪ್ಪಿಟ್ಟು ಮಾಡ್ತಿದ್ದು. ಇವಾಗಾದರೆ ನಾವು ಮಿಕ್ಸಿಯಲ್ಲೇ ಅಕ್ಕಿನ ಹಾಕಿ ರವೆ ಮಾಡಿಕೊಂಡು ನನಗೆ ಯಾವಾಗ ಬೇಕೋ ಆವಾಗ ಉಪ್ಪಿಟ್ಟು ಮಾಡ್ತೀನಿ. ಹಾಗೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಅದೇ ಥರದ್ದು. ಇಲ್ಲಿ ಒಂದು ಬಟ್ಲು ನಾನು ಏನು ತೋರಿಸಿದ್ನಲ್ಲ, ಆ ಒಂದು ಬಟ್ಲನ್ನ ರವೆನ ಅಕ್ಕಿನ ರವೆ ಥರ ಮಾಡ್ಕೊಂಡು ಜಲ್ಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಕೆಂಪಾಗೋವರೆಗೂ. ಇದನ್ನು ನಾವು ರಾಮ್ ಸಾಮಾನ್ಯವಾಗಿ ರವೆ ಹೇಗೆ ಹುರ್ಕೊತೀವಲ್ಲೋ ಅದೇ ಥರನೇ ಇದನ್ನು ಹುರಿಬೇಕು. ಆದರೆ ಸ್ವಲ್ಪ ಸಮಯ ಹಿಡಿಯುತ್ತೆ ಅನ್ನೋದೊಂದು ಬಿಟ್ಟರೆ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ರೈಸ್ ಬಾತು ನಾವು ಇಲ್ಲ ಪಲಾವು ಆ ಥರದೇ ತಿಂತಾ ಇರ್ತೀವಿ. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಈ ಉಪ್ಪಿಟ್ಟು ತುಂಬಾ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ರೀತಿ ಅದು ಉರಿತಾ ಉರಿತಾ ಸ್ಮೆಲ್ ಬರುತ್ತೆ ಘಮ್ ಅಂತ ಹೇಳಿ, ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗತ್ತೆ. ಇದಕ್ಕೆ ಹುರಿದಿರೋ ಸಾಕು. ನಾನೀಗ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಇಲ್ಲೊಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ರೆಡಿ ಮಾಡಿಟ್ಟಿದ್ದೆ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಇಲ್ಲಿ ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಮೊದಲು ಕಡಲೆಬೇಳೆ ಹಾಕ್ಕೊಂಡು ನಾವು ಹುರ್ಕೋಬೇಕಾಗತ್ತೆ. ಕಡಲೆಬೇಳೆ ಫಸ್ಟೇ ಹಾಕೋದ್ರಿಂದ ಬೇರೆ ಪದಾರ್ಥಗಳು ಹಿಂದೆ ಹಾಕೊಂಡ್ರೆ ಬೇಗ ಆಗುತ್ತೆ. ಫಸ್ಟ್ ಕಡಲೆಬೇಳೆನೇ ನಾನು ಇಲ್ಲಿ ಹಾಕ್ಕೊಳ್ಳುವಂಥದ್ದು. ನೋಡಿ, ಇವಾಗ ಇದು ಹುರಿದಿರೋ ಸಾಕು. ಇದ್ರ ಜೊತೆಯಲ್ಲೇ ನಾನು ಇವಾಗ ಉದ್ದಿನಬೇಳೆ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ ಅಂತ ಹೇಳಿ ಅಂದ್ಕೊಳ್ಳಿ, ಅಷ್ಟು ತೊಗೊಂಡಿದ್ದೀನಿ. ಅದನ್ನು ಕೂಡ ಇಲ್ಲಿ ನಾನು ಸೇರಿಕೊಂಡು ಹುರ್ಕೊತಾ ಇದ್ದೀನಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡೂ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಸಾಸಿವೆ ಎಲ್ಲ ಸೇರಿಸ್ಕೊಳ್ಳೋ ಅಂಥದ್ದು. ನೋಡಿ, ಇವಾಗ ಇದು ಹುರಿದಿರೋ ಸಾಕಾಗತ್ತೆ. ಇಷ್ಟು ಹುರ್ಕೊಂಡ್ರೆ ಸಾಕು, ಕೆಂಪಾಗತ್ತಲ್ಲ ಅಲ್ಲಿವರೆಗೂ ಹುರ್ಕೊಳ್ಬೇಕಾಗತ್ತೆ. ಈಗ ಸಾಕು. ಇವಾಗ ನೋಡಿ, ಉಳಿದಂತಹ ಒಗ್ಗರಣೆ ಪದಾರ್ಥಗಳನ್ನ ಸೇರಿಸ್ಕೊಳ್ಳೋಣ. ಮೊದಲಿಗೆ ಸಾಸಿವೆ ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು, ಹಾಗೆ ಕರ್ಬೇವಿನ ಸೊಪ್ಪು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಇಂಗು ಕೂಡ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಹೀಗೆ ಇದಿಷ್ಟು ಹಾಕ್ಕೊಂಡು ಒಂದು ಸರಿಗೆ ನಾವು ಹುರ್ಕೊಂಬಿಡೋಣ. ಇಂಗು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸಿದಾಗ ಚೆನ್ನಾಗಿ ಅನಿಸುತ್ತೆ. ಅದಾಗ್ತಿದ್ದಂಗೆ ನಾನಿಲ್ಲಿ ಮೊದಲೇ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಹುರ್ಕೋಬೇಕಾಗತ್ತೆ ಚೆನ್ನಾಗೆ. ಇದು ನೋಡಿ, ಇಷ್ಟು ಇದಕ್ಕೆ ನಾನು ಒಂದು ಈರುಳ್ಳಿ ಬಳಸಿದ್ದೀನಿ ಅಷ್ಟೇ, ತುಂಬ ಚಿಕ್ಕದಾಗಿರುವಂಥ ಒಂದು ಈರುಳ್ಳಿ ಬಳಸಿರುವಂಥದ್ದು. ನೋಡಿ, ಇವಾಗ ಇದು ಹುರಿದಾಗ್ತಾ ಇದೆ, ಸಾಕು ಈಗ ಹುರಿದಿರೋದು. ಇದಕ್ಕೆ ನಾನು ಇಲ್ಲಿ ಒಂದು ಅರ್ಧ ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಕೂಡ ಸಾಫ್ಟ್ ಆಗೋವರೆಗೂ ನಾವು ಹುರ್ಕೋಬೇಕಾಗತ್ತೆ.
ಇದಕ್ಕೆ ಅಂತ ನಾನು ತರಕಾರಿಗಳನ್ನ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಇಲ್ಲಿ ಸೇರಿಸ್ಕೋಬೇಕು. ಮೊದಲೇ ತರಕಾರಿ ಬೇಯಿಸಿಟ್ಕೊಳ್ಳೋದ್ರಿಂದ ಬೇಗ ಆಗುತ್ತೆ ಬ್ರೇಕ್ಫಾಸ್ಟ್ ಅನ್ನೋ ಒಂದು ಕಾರಣ ಅಷ್ಟೇ. ಇನ್ನೊಂದು ಬೇಕಾದರೆ ಇದ್ರ ಎಣ್ಣೆ ಜೊತೆಯಲ್ಲೇ ಹಾಕಿ ಬಾಡಿಸ್ಕೋಬೋದು. ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಹುರುಳಿಕಾಯಿ, ಕ್ಯಾರೆಟು ಮತ್ತು ಆಲೂಗೆಡ್ಡೆನ ಸಪ್ರೇಟ್ ಬೇಯಿಸಿಟ್ಕೊಂಡಿದ್ದೆ. ಅದನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಉಳಿದಿತ್ತು ಬೆಂದಿರೋದು, ಅದನ್ನು ಸಹ ಇದ್ರ ಜೊತೆಯಲ್ಲೇ ಸೇರಿಸಿ ಹಾಕ್ಕೊತಾ ಇರೋದು. ತರಕಾರಿ ಬೆಂದಿದ್ದ ನೀರನ್ನ ಏನು ವೇಸ್ಟ್ ಮಾಡೋಷ್ಟು ಇರೋದಿಲ್ಲ. ಹಾಗಾಗಿ ನೋಡಿ, ಇಲ್ಲಿ ಇದಕ್ಕೆ ಅಂತಲೇ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ. ಅಕ್ಕಿ ತರಿ ಉಪ್ಪಿಟ್ಟಿಗೆ ತೆಂಗಿನಕಾಯಿ ತುಂಬಾ ರುಚಿ ಕೊಡುತ್ತೆ. ತೆಂಗಿನಕಾಯಿ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ತುಂಬ ರುಚಿಯಾಗಿರುತ್ತೆ. ನೋಡಿ, ತೆಂಗಿನಕಾಯಿ ಹಾಕಾದ್ಮೇಲೆ ನಾನು ಒಂದೆರಡು ನಿಮಿಷ ಬಾಡಿಸಾದ್ಮೇಲೆ ಇಟ್ಟೆ. ನಾನು ಒಂದು ಬಟ್ಲು ಅಕ್ಕಿ ತರಿಗೆ ನಾಲ್ಕು ಬಟ್ಲಾಗೋಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ನೀರು ಸೇರಿಸ್ಕೊಂಡಾಗಿದೆ. ಇದಕ್ಕೆ ಅಂತಲೇ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಕುದಿಯೋದಕ್ಕೆ ಬಿಟ್ಬಿಡೋಣ. ಮೊದಲಿಗೆ ನೋಡಿ, ಕುದೀತಾ ಇದೆ. ಇವಾಗ ನಾವು ಮೊದಲೇ ಹುರಿದಿಟ್ಟಂತಹ ಏನು ರವೆ ಇತ್ತಲ್ಲ ಅಕ್ಕಿ ತರಿ, ಅದನ್ನು ಇದ್ರ ಜೊತೆಯಲ್ಲಿ ಸೇರಿಸ್ಕೊಂಡು ಸಿಮ್ಮಲ್ಲಿಟ್ಟು ಒಂದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಬಿಡಬೇಕಾಗತ್ತೆ. ಉಪ್ಪಿಟ್ಟಿನ ರವೆ ರಾ ನಾರ್ಮಲಾಗಿ ರವೆ ಮಾಡೋದೇ ಉಪ್ಪಿಟ್ಟು ಮಾಡಿದ್ರೆ ರವೆ ಹಾಕಿ ಎರಡು ಮೂರು ನಿಮಿಷಕ್ಕೆ ಅದು ಹರಳುತ್ತೆ, ನಾವು ಇಳಿಸ್ಬಿಡ್ತೀವಿ. ಇದು ಆ ರೀತಿ ಅಲ್ಲ. ಹಾಗಾಗಿ ಒಂದು ಎಂಟರಿಂದ ಹತ್ತು ನಿಮಿಷನಾದರೂ ಬ ಬೇಕಾಗತ್ತೆ. ಕಡಿಮೆ ಹುರಿನಲ್ಲಿ ಇಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡಬೇಕಾಗತ್ತೆ. ಆವಾಗ ನಮ್ಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗೆ ಮಾಡ್ಕೊಳ್ಳೋ ಅಂಥದ್ದು, ತುಂಬ ಕಷ್ಟದ ಕೆಲಸ ಏನೂ ಇರೋದಿಲ್ಲ ಇದರಲ್ಲಿ. ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾನು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಸೊ ಇಷ್ಟ ಆಯಿತು ಮೋ ಅಂತ ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಆಲ್ ಅನ್ನೋ ನೋಟಿಫಿಕ್ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ ನೋಟಿಫಿಕೇಷನ್ನ ಎಲ್ಲ ಬಂದು ನಿಮಗೆ ತಲುಪುತ್ತೆ ನಾನು ಹಾಕೋ ವೀಡಿಯೋಸ್ಗಳದ್ದು. ಉಪ್ಪಿಟ್ಟು ಇವಾಗ ರೆಡಿಯಾಗಿದೆ ನೋಡಿ, ತುಂಬ ರುಚಿಯಾಗಿದೆ, ಒಳ್ಳೆ ಘಮನೂ ಬರ್ತಾ ಇದೆ. ಸೊ ನೋಡಿದಲ್ಲ ಫ್ರೆಂಡ್ಸ್, ಅಕ್ಕಿ ತರಿ ಉಪ್ಪಿಟ್ಟು ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. Thank you friends.